Back to my YouTube channel. Ninna Jothe Nanna ಕತೆ ಇಂದಿನ ಸಂಪೂರ್ಣ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಅಶ್ವಿನಿನ ನೋಡ್ದಂಗೆ ಆಗುತ್ತೆ ಈ ಕಡೆ ನೀರು ಕುಡಿತಿರೋಂತಹ ಭೂಮಿಗೆ. ಇನ್ನು ನೀರು ಬಾಟಲ್ನ ಹಿಡ್ಕೊಂಡು ಅಜಿತ್ ಕೈಗೆ ಕೊಟ್ಬಿಟ್ಟು ಈ ಕಡೆ ಏಕಾಏಕಿ ರೋಡಲ್ಲಿ ವಾಹನಗಳು ಬರೋದನ್ನ ಗಮನಿಸಿದಂತಹ ಭೂಮಿಯವರು ಅಶ್ವಿನಿನ ಹುಡ್ಕೊಂಡು ಬರ್ತಾರೆ. ಏನು ಟ್ರಾಫಿಕ್ ಸ್ವಲ್ಪ ಜಾಮ್ ಆದಂಗೆ ಆಗುತ್ತೆ. ಬರೋ ವೆಹಿಕಲ್ಸ್ ಎಲ್ಲ ಭೂಮಿನ ನೋಡಿ ನಿಲ್ಲಿಸ್ತಾ ಇರ್ತವೆ. ಇನ್ನು ಅದನ್ನು ಗಮನಿಸಿದಂತಹ ಅಜಿತ್ ಅವರು ಹೇಯ್ ಹೇಯ್ ಭೂಮಿ ಅಂತ ಹೇಳಿ ಭೂಮಿಯವ್ರನ್ನ ಬಂದು ಹಿಡ್ಕೋತಾರೆ. ಇನ್ನು ವೆಹಿಕಲ್ಸ್ ಎಲ್ಲ ಹೋಗುತ್ತೆ. ಅಜಿತ್ ಅವರು ಸ್ಮೈಲ್ ಮಾಡಿ ಅವ್ರನ್ನೆಲ್ಲ ಕಳಿಸ್ತಾರೆ ವೆಹಿಕಲ್ಸ್ಗಳನ್ನ. ಅವರು ಈ ಕಡೆ ಭೂಮಿಯವರು ಸಾಹೇಬ್ರೆ ಸಾಹೇಬ್ರೆ ಅಂತಿರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ವೆಹಿಕಲ್ಸ್ ಆ ಥರ ಜಾಮ್ ಆಗಿದ್ದು ನೋಡಿ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಹೇಯ್ ಹೇಯ್ ಭೂಮಿ ಸುಮ್ಮನೆ ಇರ್ತೀಯ ಸ್ವಲ್ಪ ಅಂತ ಭೂಮಿ ಅನ್ನೋ ಅಷ್ಟರಲ್ಲಿ ಈ ಕಡೆ ಅಜಿತ್ ಅವ್ರ ವೆಹಿಕಲ್ಸ್ ಎಲ್ಲ ತುಂಬ ಜಾಮ್ ಆಗಿ ಓಡಾಡ್ತಾ ಇದ್ದಾವೆ. ಸಾಹೇಬ್ರಂತೆ ಸಾಹೇಬ್ರೆ ಸುಮ್ಮನೆ ಬಾ ಅಂತ ಹೇಳ್ತಾರೆ. ಆದರೂ ಕೂಡ ಅಜಿತ್ ಅವರು ಭೂಮಿಯವ್ರನ್ನ ಸಾಹೇಬ್ರೆ ಸಾಹೇಬ್ರೆ ಅಲ್ಲಿ ಅಂತ ಹೇಳೋ ಪ್ರಯತ್ನ ಮಾಡಿದ್ರು ಕೂಡ ಅಜಿತ್ ಅವರು ಭೂಮಿಯವ್ರ ಮಾತನ್ನ ಕೇಳಿಸ್ಕೊಂಡೆ ತನ್ನ ಕಾರ್ ಹತ್ರ ಕರ್ಕೊಂಬಂದು ಕಾರೊಳಗಡೆ ಕೂರಿಸಿ ಅವರು ಕೂಡ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೋತಾರೆ. ಇನ್ನೊಂದು ಕಡೆ ಈ ಕಡೆ ಶಾರದಮ್ಮ ಅವರು ರೌಡಿಯಿಂದ ತಪ್ಪಿಸ್ಕೊಂಬಂದು ಒಂದು ಆಟೋ ಹತ್ರ ಕೂತ್ಕೊಂಡು ಮರೆ ಮಾಚ್ಕೋತಾರೆ. ಇನ್ನು ಆಯಪ್ಪ ಅಲ್ಲೆಲ್ಲ ಹುಡುಕಿ ಎಲ್ಲೂ ಕಾಣದೇ ಇರೋ ಶಾರದಮ್ಮನ್ನ ಮತ್ತೆ ಹುಡ್ಕೊಂಡು ಮುಂದೆ ಹೋಗ್ತಾರೆ. ಇವನು ಹೋದ್ನಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶಾರದವರು ಸ್ವಲ್ಪ ಆ ಸುತ್ತಮುತ್ತ ನೋಡೋಣ ಅಂತ ಹೇಳಿ ಆಟೋ ಮುಂದೆ ಬಂದು ನೋಡಿದಾಗ ಆ ಕ್ಷಣ ಕರೆಕ್ಟಾಗಿ ಅಲ್ಲಿ ಅಶ್ವಿನಿನೂ ಕೂಡ ಹುಡ್ಕೊಂಡ್ ಬರ್ತಾ ಇರೋದು ನೋಡಿ ಮತ್ತೆ ಗಾಬರಿ ಆದಂತಹ ಶಾರದಾ ಅವರು ಬಚ್ಚಿಟ್ಕೊಳ್ಳುವಂತಹ ಕೆಲಸನ ಈ ಕಡೆ ಮಾಡ್ತಾರೆ. ಶಾರದಮ್ಮ ಅವರು ಅಶ್ವಿನಿಗೆ ಅಶ್ವಿನಿ ಗ್ಯಾಂಗ್ ಎಲ್ಲ ಮರೆ ಮಾಚಿಸ್ಬಿಟ್ಟು ಈ ಕಡೆ ಬದುಕೋ ದಾರಿನ ಹುಡ್ಕೊಂಡು ಎಲ್ಲರ ಕಡೆಯಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇರ್ತಾರೆ. ಅಶ್ವಿನಿ ಒಂದು ದಾರಿ, ತನ್ನ ಚೇಳಗಳ ಒಂದು ದಾರಿನಲ್ಲಿ ಈ ಕಡೆ ಶಾರದಮ್ಮ ಅವ್ರನ್ನ ಹುಡುಕ್ತಾನೆ ಇರುತ್ತೆ. ಇನ್ನೊಂದು ಕಡೆ ಈ ಕಡೆ ಕಾರ್ ಕರ್ಕೊಂಡ್ಬರ್ತಾ ಇರೋಂತಹ ಭೂಮಿಯವರು ಮನ್ಸಲ್ಲೇ ನಾನು ಅಶ್ವಿನಿ ನೋಡ್ದಂಗೆ ಆಯ್ತಲ್ಲ, ನಾನು ನಿಜಕ್ಕೂ ಅವಳನ್ನ ನೋಡಿದ್ನ ಅಥವಾ ನನ್ನ ಭ್ರಮೆನ, ಅಶ್ವಿನಿ ನನ್ನನ್ನು ನೋಡಿ ಓಡೋದಾಗಾಯ್ತಲ್ಲ. ಭೂಮಿಯವರು ಯೋಚನೆ ಮಾಡೋ ಕ್ಷಣ ಕರೆಕ್ಟಾಗಿ ನಿನ್ನೆ ಅಜಿತ್ ಸಾಹೇಬ್ರಿಗೆ ಈ ಕಡೆ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ರಿಸೀವ್ ಮಾಡಿದಂಥ ಅಜಿತ್ ಅವರು ಹಲೋ ಅಂತಿದ್ದಾಗೆ ಅವರು ಹೇಳ್ತಾರೆ, ಚೆಕಿಂಗ್ ಎಲ್ಲ ತುಂಬ ಸ್ಟ್ರಿಕ್ಟಾಗಿ ನಡೀತಾ ಇದೆ, ಚೆಕಿಂಗ್ ಪೋಸ್ಟಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೆಹಿಕಲ್ಸು ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಏನು ಯೋಚನೆ ಮಾಡಬೇಡಿ, ಬಸ್ ಸ್ಟ್ಯಾಂಡು ರೈಲ್ವೆ ಸ್ಟೇಷನು ಎಲ್ಲ ಕಡೆನೂ ಸಹ ಚೆಕಿಂಗ್ ನಡೀತಾ ಇದೆ. ಅವರು thank you so much sir ಅಂತಿದ್ದಾಗೆ ಆ ಸರ್ ಹೇಳ್ತಾರೆ, ಇದೆಲ್ಲ ಯಾಕೆ ಸರ್ ಫಾರ್ಮಾಲಿಟೀಸ್ ನಮ್ಮ ಕಡೆ ಅವ್ರಿಗೆ ಅಂತ ಹೇಳ್ತಿದ್ದಾಗೆ, ಇಲ್ಲ ಸರ್ ನೀವು ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ ಅದಕ್ಕೆ ಅಂತ ಹೇಳ್ಬಿಟ್ಟು ಅಜಿತ್ ಸಾಹೇಬ್ರು ಹೇಳ್ತಾರೆ. ಕೂಡ ನಿಮಗೆ ಏನೇ ಲೀಡ್ಸ್ ಅಥವಾ ಏನೇ ಇನ್ಫಾರ್ಮೇಷನ್ ಸಿಕ್ತು ಅಂತ ಹೇಳಿದ್ರು ಕೂಡ ನನಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ. ಈ ಕಡೆ ಪೊಲೀಸ್ನವರು ಶೋರ್ ಸರ್ ಅಂತ ಹೇಳ್ಬಿಟ್ಟು ಅಜಿತ್ ಕಾಲ್ನ ಕಟ್ ಮಾಡ್ತಾರೆ. ಅಜಿತ್ ಅವರು ಸಹ ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಆದರೆ ಈ ಕಡೆ ಭೂಮಿಯವ್ರ ಮನಸ್ಸಲ್ಲಿ ಈ ರೀತಿ ಎಲ್ಲ ಗೊಂದಲಗಳು ಕೊರಿತಾ ಇರೋದನ್ನ ನೋಡಿದಂತಹ ಅಜಿತ್ ಅವರು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ಶಾರದಮ್ಮ ಅವರು ಓಡ್ ಬರ್ತಾ ಇರ್ತಾರೆ. ಶಾರದಮ್ಮ ಅವ್ರು ನೋಡಿದಂತಹ ಈ ಕಡೆ ಅಶ್ವಿನಿ ಚೇಳ ಒಬ್ಬ ಶಾರದಮ್ಮನ ಚೇಸ್ ಮಾಡ್ಕೊಂಡು ಹೋಗ್ತಾನೆ. ಶಾರದಮ್ಮ ಅವ್ರು ಓಡಬೇಕು ಅನ್ನೋ ಸಮಯ ಕರೆಕ್ಟಾಗಿ ಅಶ್ವಿನಿ ಕಾರು ಶಾರದಮ್ಮ ಅವ್ರ ಮುಂದೆ ಬಂದ್ಬಿಟ್ಟು ಶಾರದಮ್ಮ ಅವ್ರನ್ನ ಈ ಕಡೆ ರಾಜಮ್ಮ ಮತ್ತೆ ಕೇಡಿಗಳೆಲ್ಲ ಸೇರಿ ಕಾರ್ ಒಳಗಡೆ ಕೂರ್ಸುವಂತಹ ಪ್ರಯತ್ನನ ಮಾಡ್ತಾರೆ. ಹಿಡ್ಕೊಂಡು ಶಾರದಮ್ಮ ಅವ್ರನ್ನ ಕಾರಲ್ಲಿ ಕೂರಿಸ್ಕೊಂಡು ಈ ಕಡೆ ಕರ್ಕೊಂಡು ಹೋಗ್ತಾರೆ ಅಶ್ವಿನಿ ಕಡೆ ಚೇಳಗಳು ಮತ್ತೆ ಅಶ್ವಿನಿ. ಇನ್ನು ಈ ಕಡೆ ಕಾಫಿ ಎಸ್ಟೇಟಲ್ಲಿ ಬರ್ತಾ ಇರುವಂತಹ ಅಜಿತ್ ಅವ್ರಿಗೆ ಮತ್ತೆ ಫೋನ್ ಕಾಲ್ ಬರುತ್ತೆ. ಇನ್ನು ಈ ಕಡೆ ಅಜಿತ್ ಅವರು ಕಾರ್ನ ನಿಲ್ಲಿಸಿ ಕೆಳಗಡೆ ಇಳಿದ್ಬಿಟ್ಟು ಬರ್ತಾರೆ. ಭೂಮಿನೂ ಕೂಡ ಅವರೆಲ್ಲರೂ ಸಹ ಹಾಲ್ನಲ್ಲಿ ಕೂತ್ಕೊಂಡು ಈ ಕಡೆ ಲಚ್ಚಿ ಅವರು ಅಜಿತ್ಗೆ ಫೋನ್ ಮಾಡಿಬಿಟ್ಟು, ಹಲೋ ಸಿಡುಕ್ ಮೋತಿ ಸಿದ್ದಪ್ಪ, ನೀವು ಫುಲ್ ಬ್ಯುಸಿ ಇದ್ದೀರಾ ಹೇಗೆ? ನಾವು ಮನೇಲಿರೋರೆಲ್ಲ ನೆನಪಲ್ಲಿ ಇದ್ದೀವಾ ಹೇಗೆ? ಅವರು ನಿನ್ಗೀಗ ಮಾಡೋದಕ್ಕೆ ಕೆಲಸ ಇಲ್ಲ, ಅದಕ್ಕೆ ಕಾಲ್ ಮಾಡಿದ್ಯಾ? ಇನ್ನು ನಮಗೆ ಮಾತಾಡೋದಕ್ಕೆ ಹೇಳ್ಬಿಟ್ಟು ಬ್ಯುಸಿ ಇದ್ದೀರಾ ಅಂತ ಕೇಳ್ತಾ ಇದೀಯಾ? ಇನ್ನು ಅಲ್ಲೇ ಇರೋಂತಹ ಸತ್ಯ ಅವರು ಫೋನ್ನ ಇಸ್ಕೊಂಡು, ಅಪ್ಪ ತಮ್ಮ, ಸಾರಿ ಅಪ್ಪ ಅಜಿತ, ನಿನ್ನ ತಮ್ಮ ಸುಮ್ಮನೆ ಹೇಳ್ತಿಲ್ಲ, ನೀನು ಬ್ಯುಸಿ ಆಗಿರೋದು ನೋಡೇ ಹೇಳ್ತಾ ಇರೋದು. ಇನ್ನು ನೀನು ಸ್ಟೇಷನಲ್ಲಿ ಬ್ಯುಸಿ ಆಗಿರೋದನ್ನ ಬಿಟ್ಟರೆ ಇವಾಗಲೇ ನೋಡು ಫಸ್ಟ್ ಟೈಮ್ ಇಷ್ಟು ಲೈಫಲ್ಲಿ ಬ್ಯುಸಿ ಆಗಿರೋದು ನೀನು. ಅಜಿತ್ ಅವರು, ನೀವು ಅಲ್ಲೇ ಇದ್ದೀರಾ ಸತ್ಯಣ್ಣ, ನೀವು ಲಚ್ಚಿ ಇಬ್ರು ಸೇರ್ಕೋತು ಅಂತ ಅಂದ್ರೆ ಏನಾದರೂ ಒಂದು ಮಾತಾಡ್ತಾನೆ ಇರ್ತೀರಾ. ಹಾಗೆ ನೀವು ಅನ್ಕೊಂಡಾಗೆ ಏನೂ ಇಲ್ಲ, ನಾನು ನನ್ನ ಹೆಂಡತಿ ಜೊತೆ ಸೇರ್ಕೊಂಡು ಇಲ್ಲಿ ಕಳಸದಲ್ಲಿ ಸುಮ್ಮನೆ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ, ಆದ್ರೆ ಟೈಮ್ ಹೆಂಗ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲಪ್ಪ. ಸತ್ಯ ಅವರು ನೋಡಿದ್ರ ಸಂಗೀತಮ್ಮ, ನಿಮ್ಮ ಮಗ ಕಳ್ಸಾಗ ಹೋಗಿ ಯಾವ ರೀತಿ ಬದಲಾಗ್ತಿದ್ದಾನೆ ಅಂತ. ಸಂಗೀತ ಅವರು, ಏ ಸತ್ಯ, ನನ್ನ ಮಗ ರೋಮಿಯೋ ಆಗಿ ಬದಲಾದ್ರೆ ನಮ್ಗೆ ಯಾರಿಗೂ ಏನೂ ತೊಂದರೆ ಇಲ್ಲ ಕಣೋ, ಆದ್ರೆ ನನ್ನ ಸೊಸೆನ ಖುಷಿಯಾಗಿ ಇಟ್ಕೊಂಡು ಖುಷಿಯಾಗಿ ನೋಡ್ಕೊಂಡ್ರು ಅಷ್ಟೇ ಸಾಕು ನಮಗೆ. ಅಜಿತಾ, ನೀನು ಏನು ಬೇಜಾರು ಮಾಡ್ಕೊಂಬೇಡ ಕಣೋ, ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಕಣೋ, ನೀನು ಭೂಮಿ ತುಂಬ ಚೆನ್ನಾಗಿದ್ದು ಆದಷ್ಟು ಬೇಗ ನಮಗೊಂದು ಮೊಮ್ಮಗುನ ಎತ್ ಕೊಟ್ಬಿಟ್ರೋ ಸಾಕು. ಚರು ಏ ಅಮ್ಮ ಅಂತ ನೀನು ತುಂಬ ಮುಂದೆ ಹೋಗ್ಬಿಟ್ಟಿದ್ಯಾ ನೀನು ಸ್ವಲ್ಪ, ಹ್ಞೂ ಹ್ಞೂ ಸಾಕು. ಹೇ ಹೇ ಬ್ರೋ, ಅದನ್ನೆಲ್ಲ ಬಿಡು, ಆದಷ್ಟು ಬೇಗ ನೀವು ಎಲ್ಲಿದ್ದೀರಾ ಆ ಒಂದು ಫೋಟೋಸ್ನ ನಮಗೆ ಕಳಿಸು ಸಾಕು. ಹೇ ಲಚ್ಚಿ, ಮಾಡೋಕ್ಕೇನು ಕೆಲಸ ಇಲ್ವಾ ನಿನಗೆ? ಫೋನ್ ಮಾಡಿಬಿಟ್ಟು ಯಾವಾಗಲೂ ನನ್ನ ಫೋಟೋ ಕಳಿಸು ಫೋಟೋ ಕಳಿಸು ನಿಮ್ಮಿಬ್ಬರದು ಅಂತ ಕೇಳ್ತೀಯಲ್ಲ, ಫೋಟೋ ಇಲ್ಲ ಏನಕ್ಕೆ ಫೋಟೋ ನಿನಗೆ ಅಂತಿದ್ದಾಗೆ ಲಚ್ಚಿ ಅವರು, ಮತ್ತೆ ಏನಕ್ಕೆ ಫೋಟೋನ? ನಾವು ನಿಮ್ಮ ಫೋಟೋಸ್ನ ನೋಡಬಾರ್ದಾ? ಒಂದೆರಡು ಫೋಟೋಸ್ನ ಕಳಿಸಿದ ತಕ್ಷಣ ಆ ಫೋಟೋಸ್ನ ನೋಡ್ಬಿಟ್ಟು ನಾವು ಸುಮ್ಮನಾಗ್ತೀವಿ ಅಂತ ನೀನು ಹೇಗೆ ಅನ್ಕೊಂಡೆ? ಅನ್ಸೇ ಇಲ್ಲ, ಇಲ್ಲಿ ನಮ್ಮ ಮನೆಯಲ್ಲಿ ನಿಮ್ಮಿಬ್ರು ಫೋಟೋಸ್ನ ನೋಡೋದಕ್ಕೆ ಎಷ್ಟು ಜನ ಕಾಯ್ತಾ ಇದ್ದಾರೆ ನಿಮ್ಮ ಫ್ಯಾನ್ಸ್ ಗೊತ್ತಾ? ಹಾಗೆ ಅಜಿತ್ ಅವರು ಭೂಮಿ ಮುಖನ ನೋಡ್ತಾರೆ. ಭೂಮಿಯವರು ಅಜಿತ್ಗೆ ಬೆನ್ನು ಹಾಕ್ಬಿಟ್ಟು ಬೇರೆ ಕಡೆ ನೋಡ್ತಾರೆ. ಇನ್ನು ಈ ಕಡೆ ಅಜಿತ್ ಏನೋ ಮಾತಾಡಿದ್ರದನ್ನ ನೋಡ್ದಂತ ಲಚ್ಚಿ ಅವರು, ಹಲೋ ಬ್ರೋ. ಸತ್ಯಮ್ಮ ಅವರು, ಅಜಿತ ಕೇಳಿಸ್ತಿದ್ಯೇನಪ್ಪ, ಫೋಟೋ ಕಳ್ಸೋ. ಈ ಕಡೆ ತಿರ್ಕೊಂಡು ನಿಂತಿರೋ ಭೂಮಿಯವ್ರಿಗೆ ಅಜಿತ್ ಅವರು ಹೊಡೆದ್ಬಿಟ್ಟು, ಮನೆಯವರೆಲ್ಲ ಒಟ್ಟಿಗೆ ಕೂತಿದ್ದಾರೆ ಏನಿಂದು ಅಂತಿದ್ದಾಗೆ ನಿನ್ನೆ ಭೂಮಿಯವರು ಮನೆಯವರೆಲ್ಲ ಒಟ್ಟಿಗೆ ಕೂತಿದ್ದಾರೆ ಮಾಡ್ಲಿ, ನಾನು ಫೋಟೋ ಗೀಟೋಗೆಲ್ಲ ಪೋಸ್ಟ್ ಕೊಡೋದಿಕ್ಕೆ ಆಗೋದಿಲ್ಲ. ಲಚ್ಚಿ ಅವರು ಫೋನಲ್ಲಿ ಬ್ರೋ ಕೇಳಿಸ್ತಿದ್ಯೇನೋ ಅಂತ ದಾನ್ಲೆ ಮಾಡ್ತಾ ಇರ್ತಾರೆ. ಇನ್ನು ಲಚ್ಚಿ ಅವರು, ಸತ್ಯಣ್ಣ ಇವ್ರಿಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ, ಇವ್ರಿಗೆ ಬೇರೆ ಟ್ರೀಟ್ಮೆಂಟ್ನೇ ಕೊಡಬೇಕು ಅಂತಿದ್ದಾಗೆ ಸತ್ಯ ಅವರು ಕೊಡು ಕೊಡು. ಲಚ್ಚಿ ಅವರು ಹಲೋ ಬ್ರೋ, ಇಲ್ಲಿ ನಿಜವಾಗ್ಲೂ ನೀವು ಗಂಡ ಹೆಂಡ್ತಿನೋ ಅಲ್ವೋ ಹೌದೋ ಅನ್ನೋ ಡೌಟು ನಮ್ಮ ಮಂಜು ಮತ್ತೆ ಅಪ್ಪು ಕಾಡ್ತಾ ಇದೆ. ಅವ್ರು ಬಾಯಿ ಮುಚ್ಚೋದಿಕ್ಕಾದ್ರೆ ನೀನು ಫೋಟೋಸ್ನ ಕಳ್ಸಿದ್ರೆ ಸಖತ್ ಹೆಲ್ಪ್ ಆಗುತ್ತೆ ಅಂತಿದ್ದಾಗೆ ಭೂಮಿ ಅವರು ಸ್ವಲ್ಪ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಅಲ್ಲೇ ನಿಂತಿರೋ ಅಂತಹ ಅಂಜು ಅವರು, ಏ ಚಿ ಯಾಕೋ ಏನೇನೋ ಹೇಳ್ತೀಯಾ, ನಾನು ಯಾವಾಗಲೂ ಹೇಳ್ದೆ ಆ ಥರ ಸುಳ್ಳನ್ನೇ ಹೇಳ್ತೀಯ ನೀನು ಅಂತ ಹೇಳ್ಬಿಟ್ಟು ಲಚ್ಚಿ ಅವ್ರಿಗೆ ಹೊಡೆಯೋದಿಕ್ಕೆ ಹೋಗ್ತಾರೆ. ಇನ್ನು ಅಲ್ಲೇ ಕೂತಿರೋಂತಹ ದೇವಯಾನಿ ಅವರು ಈ ಒಂದು ಸಂತೋಷದ ಖುಷಿನ ಎಂಜಾಯ್ ಮಾಡ್ತಾ ಇರ್ತಾರೆ. ಲಚ್ಚಿ ಜೊತೆ ಅಂಜು ಆ ರೀತಿ ಹಾಡ್ತಾ ಇರೋದನ್ನ ನೋಡಿ ಅಪೇಕ್ಷಾ ಸಾರಿ ಅಂಜು ಅವರು ಲಚ್ಚಿ ಲಚ್ಚಿ ಅಂತ ಹೋಗ್ತಾ ಇರ್ತಾರೆ. ಅದನ್ನ ನೋಡಿ ದೇವಯಾನಿ ಫುಲ್ ಖುಷಿಲಿ ಅಂಜು ಅಂಜು ಅಂತ ಕೂಗ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಭೂಮಿ ನೋಡಿದಾಗ ಈ ಕಡೆ ಭೂಮಿಯವರು, ಏನ್ ಸಾಹೇಬ್ರೆ ಈ ರೀತಿ ಗುರಾಯಿಸ್ತಾ ಇದ್ದೀರಾ, ನೀವು ಗುರಾಯಿಸ್ಬಿಟ್ರಿ ಅಂದ್ ಮಾತ್ರಕ್ಕೆ ನಾನು ಬಂದು ನಿಮ್ಮ ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಪೋಸ್ಟ್ ಕೊಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರಾ. ಇನ್ನು ಅಜಿತ್ ಅವರು ಮತ್ತೆ ಆ ರೀತಿ ನೋಡ್ತಿರೋದು ನೋಡಿ ಭೂಮಿ ಅವರು, ಏನ್ ಮತ್ತೆ ಅದೇ ರೀತಿ ಗುರಾಯಿಸ್ತಾ ಇದ್ದೀರಾ, ನೀವು ಈ ರೀತಿ ಗುರಾಯಿಸ್ಬಿಟ್ರೆ ಒಂದ್ ಸರಿ ಅಲ್ಲ 1000 ಸರಿ ಗುರಾಯಿಸ್ಬಿಟ್ರು ನಾನು ನಿಮ್ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳಲ್ಲ ಅಂದ್ರೆ ತೆಗೆಸ್ಕೊಳಲ್ಲ ಹೇಳ್ತಾರೆ. ಮತ್ತೆ ಅಜಿತ್ ಅವರು ಅದೇ ರೀತಿ ನೋಡ್ತಿರೋದು ನೋಡಿದಂತಹ ಭೂಮಿ ಅವರು 2000 ಸಲ ಆಯ್ತು ಸಾಹೇಬ್ರೆ. ಮತ್ತೆ ಅಜಿತ್ ಅವ್ರನ್ನ ನೋಡ್ಬಿಟ್ಟು ಸಾಹೇಬ್ರೆ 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 ಮತ್ತೆ ಹುಚ್ಚಿಡಿಸ್ತಿದ್ದೀರಾ ನನಗೆ ನೀವು. ಅವರು ಪರವಾಗಿಲ್ಲ, ನಿನ್ ಜೊತೆ ನಾನು ಮಾತಾಡುವಂತಹ ಅವಶ್ಯಕತೆನೇ ಇಲ್ಲ, ನಂದೊಂದು ಲುಕ್ಕೆ ಸಾಕು ಅಂತಿದ್ದಾಗಿ ಭೂಮಿಯವರು ಅದ್ರ ಅರ್ಥ ಏನ್ ಗೊತ್ತಾ, ಬಾಯೇ ಸರಿಗಿಲ್ಲ ಅಂತ ಅನ್ಕೊಂಡ್ರೆ ನಿಮ್ ಬಾಯಿಗಿಂತ ನಿಮ್ ಕಣ್ಣು ಇಲ್ಲ ಸಾಹೇಬ್ರೆ, ನಿಮ್ ಬಾಯಿಗಿಂತ ಕಣ್ಣೇ ವಿಕೃತ ಆಯ್ತಾ. ಈ ಕಡೆ ಮನೆಯಲ್ಲಿ ಸಂಗೀತ ಅವ್ರ ಹತ್ರ ಬಂದ್ ಬಚ್ಚಿಟ್ಕೊಂಡಿರೋ ಲಚ್ಚಿಗೆ ಹೊಡೆಯೋದಿಕ್ಕೆ ಅಂತ ಅಂಜು ಅವ್ರು ಹೋಗ್ತಾರೆ. ಅಂಜು ಅಂಜು ಸ್ವಲ್ಪ ಕೇಳಿಸ್ಕೊ, ಅಂಜು ಸ್ವಲ್ಪ ಕೇಳಿಸ್ಕೊ ಅಂತ ಸಂಗೀತ ಅವ್ರು ಹೇಳ್ತಿದ್ರು ಕೂಡ ಇವರಿಬ್ರು ಈ ಕಡೆ ಕೋಳಿ ಜಗಳನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಅಂಜು ಮತ್ತೆ ಲಚ್ಚಿ ಅವರು. ಸಂಗೀತ ಅವ್ರ ಎಂಗೇಜ್ಮೆಂಟ್ ಹತ್ರ ಇದೆ ಅಮ್ಮ, ಸುಮ್ನೆ ಇರೇ, ಏನಾದ್ರೂ ಪೆಟ್ ಮಾಡ್ಕೋತೀಯ. ಅಪ್ಪು ಅವರು ಅಯ್ಯೋ ಅಮ್ಮ ಸುಮ್ನೆ ಇರು, ಏನೂ ಆಗಲ್ಲ ಆ ರೀತಿ ಎಲ್ಲ, ಅವಳು ಮದ್ವೆ ಆದ್ಮೇಲೆ ಈ ರೀತಿ ಎಲ್ಲ ಆಡಕ್ಕಾಗುತ್ತಾ ನೀನೇ ಹೇಳು. ನಾವು ಕುತ್ತಲೇನೇನೆ ಇವರಿಬ್ರನ್ನ ನೋಡಿ ಆಶ್ಚರ್ಯ ಪಟ್ಕೋತಾರೋ ಅಂತಹ ದೇವಯಾನಿಯವರು ಮನ್ಸಲ್ಲಿ ಇಬ್ರು ಮಧ್ಯೆ ತುಂಬಾ ಒಳ್ಳೆ ಕ್ಲೋಸ್ ಫ್ರೆಂಡ್ಶಿಪ್ ಇದೆ, ಅದು ಅದೇ ರೀತಿ ಪ್ರೀತಿಯಾಗಿ ಟರ್ನ್ ಆಗ್ಬಿಟ್ರೆ ಈ ದೇವರ ಮನಿಧಿ ಸನ್ನಿಧಿಯ ಬಾಗ್ಲು ನಮಗೂ ಕೂಡ ತೆರ್ದಂಗಾಗುತ್ತೆ ಅಂತ ಅನ್ಕೊಂಡು ನಗ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಮನೆಯವ್ರೆಲ್ರೂ ನಾವಿಬ್ರು ಎಷ್ಟು ಖುಷಿಯಾಗಿದ್ದೀವಿ ಅಂತ ನೋಡ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಅಷ್ಟೇ ಅಲ್ಲ, ನಾವಿಬ್ರು ನಿಜವಾದ ಗಂಡ ಹೆಂಡತಿನ ಹೌದಾ ಅಲ್ವಾ ಅನ್ನೋ ತಿಳ್ಕೊಳ್ಳುವಂತಹ ಡೌಟು ಇದೆ ಅಪೇಕ್ಷಾ ಮತ್ತೆ ಅಂಜುಗೆ ಅಂತಿದ್ದಾಗೆ ಭೂಮಿಯವರು ಅಯ್ಯೋ ಸಾಹೇಬ್ರೆ ಅವರಿಬ್ಬರಿಗೂ ಡೌಟೋ ಡೌಟು, ಅದಕ್ಕೆ ನಾನೇನು ಮಾಡೋದಿಕ್ಕಾಗಲ್ಲ, ನಾನೀಗ ಏನ್ ಮಾಡ್ತೀನಿ ಇವಾಗ, ನೀವು ತುಂಬಾ ಹಿಂಸೆ ಕೊಟ್ರು ಅಂತ ಇಟ್ಕೊಳ್ಳಿ, ಸತ್ಕೊಂಡು ನಾನು ಹೊರಟೋಗ್ತೀನಿ, ಬಸ್ ಸ್ಟ್ಯಾಂಡ್ ವರ್ಗೂ ನೀವು ಕಾರಲ್ಲಿ ಡ್ರಾಪ್ ಮಾಡ್ಬಿಡಿ ಅಂತ ಹೇಳಿ ಕಾರ್ ಹತ್ರ ಹೋಗಿ ಕೂತ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಭೂಮಿಯವರು. ಅದನ್ನ ನೋಡಿದಂತ ಅಜಿತ್ ಅವರು ಏ ಸರೇ ಅಪ್ಸರೇ ಅಪ್ಸರೇ ಅಂತಿದ್ದಾಗೆ ಭೂಮಿಯವರು ಕಾರಿಂದು ಡೋರ್ನ ಹಾಕ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕೋತಾರೆ. ಅಲ್ಲಿ ಕಾಫಿ ಹೆಸರಲ್ಲಿರುವಂತಹ ಒಂದು ಗುಂಡಿಗೆ ನಾನು ಇಲ್ಲೇ ಬಿದ್ದು ಹೋಗ್ಬಿಡ್ತೀನಿ ಇವಾಗ ಅಂತ ಹೋಗ್ತಿರೋ ಭೂಮಿಯವ್ರನ್ನ ಏ ಅಂತ ಹೇಳಿ ಅಜಿತ್ ಅವರು ಹೇಳಿ ನಿಲ್ಸ್ಕೊಂಡು ಅಜಿತ್ ಅವರು ಮತ್ತೆ ಅಪ್ಸರೆ ಅಂತಿದ್ದಾಗೇನೆ ಭೂಮಿಯವರು ತನ್ನ ಕೈನ ಅಡ್ಡ ಇಟ್ಬಿಟ್ಟು ಏನೋ ಹೋಗ್ಲಿ ಪಾಪ ಅಂತ ಎರಡು ಫೋಟೋಗೆ ಮಾತ್ರ ಒಪ್ಕೋತಾ ಇದ್ದೀನಿ, ಜಾಸ್ತಿ ಆಡಬಾರ್ದು ಫೋಟೋ ಅಂತಿದ್ದಾಗೆ ನಿನ್ನೆ ಅಜಿತ್ ಅವರು, ಹಾ ಇದೇ ಹೇರ್ ಸ್ಟೈಲ್ ಇರ್ತೀಯಾ ಅಥವಾ ಬೇರೆ ಹೇರ್ ಸ್ಟೈಲ್ ಏನಾದ್ರು ಮಾಡ್ಕೋತೀಯಾ? ಅವರು ನಿಮಗ್ ನಾನು ಫೋಟೋ ಕೊಡ್ತಾ ಇರೋದೇ ಹೆಚ್ಚು, ಅದ್ರಲ್ಲಿ ಬೇರೆ ಹೇರ್ ಸ್ಟೈಲ್ ಸುತ್ಕೊಂಡ್ ಹೋಗ್ಲಾ? ಹಾ ಅಜಿತ್ ಅವರು, ಹೇ ಹಾಗಲ್ಲ ಭೂಮಿ, ನಾನು ಏನ್ ಹೇಳಕ್ ಬಂದೆ ಅಂತ ಅಂದ್ರೆ ನೀನ್ ಅದ್ಯಾವ್ದೋ ಹೇರ್ ಸ್ಟೈಲ್ ಮಾಡ್ಕೋತೀಯಲ್ಲ ಅದ್ರಲ್ಲಿ ಕತೆ ತಿಮ್ಮಿ ತರ ಕಾಣಿಸ್ತೀಯ, ಆ ರೀತಿ ಹೇಳಕ್ ಬಂದೆ ಅಂತಿದ್ದಾಗೆ ಭೂಮಿ ಅವರು, ನಾನು ಆ ಹೇರ್ ಸ್ಟೈಲ್ ಅಲ್ಲಿ ಸಿಂಡ್ರಲ್ಲ ತರ ಕಾಣಿಸ್ತೀನಿ, ನನ್ಗೆ ಚೆನ್ನಾಗ್ ಗೊತ್ತು, ನಿಮ್ಗೆ ನಾನು ಅಷ್ಟ್ ಚೆನ್ನಾಗ್ ಕಾಣೋದು ಇಷ್ಟ ಇಲ್ಲ ಅಲ್ವಾ, ಹೊಟ್ಟೆ ಹುರಿ ಅಲ್ವಾ ನಿಮ್ಗೆ, ಅದಕ್ಕೆ ನೀವು ಆ ಹೇರ್ ಸ್ಟೈಲ್ ನ ಮಾಡ್ಕೊಂಡ್ರೆ ಕತ್ತೆ ತಿಮ್ಮಿ ತರ ಕಾಣಿಸ್ತೀನಿ ಅಂತ ಹೇಳ್ತೀರಾ, ಅದು ನಿಮ್ಗೆ ಇಷ್ಟ ಆಗಲ್ಲ ತಾನೇ, ನಾನ್ ಇನ್ಮೇಲೆ ಕತ್ತೆ ಸ್ಟೈಲ್ ಹೇರ್ ಸ್ಟೈಲೇ ಮಾಡ್ಕೋತೀನಿ, ಕತ್ತೆ ತಿಮ್ಮಿ ತರನೇ ಕಾಣ್ತೀನಿ, ನೋಡ್ತಾ ಇರಿ ಅಂತಿದ್ದಾಗೆ ಅಜಿತ್ ಅವರು, ಸರಿ ಆಯ್ತು ಬಾ ಕತ್ತೆ ತಿಮ್ಮಿ ಹೇಳಿ ಭೂಮಿ ಅವ್ರನ್ನ ಹೇಳ್ಕೊಳಕ್ ಹೋಗ್ತಾರೆ. ಭೂಮಿ ಅವರು ಕತ್ತೆ ತಿಮ್ಮಿ ಅನ್ನೋ ಮಾತಿಗೆ ಹಾ ಅಂತಿದ್ದಾಗೆ ಅಜಿತ್ ಅವರು ಅಪ್ಸರೇ ಅಂದೆ. ಭೂಮಿ ಅವರು ಇಲ್ಲ ಇವಾಗಷ್ಟೇ ಕತ್ತೆ ತಿಮ್ಮಿ ಅಂತ ಅಂದ್ರಿ ಅಂತಿದ್ದಾಗೆ ಅಜಿತ್ ಅವರು ಅದೊಂಥರ ದೃಷ್ಟಿ ಬೊಟ್ಟು ಇದ್ದಂಗೆ. ಅವರು ದೃಷ್ಟಿ ಬೊಟ್ಟು ಅಂದ್ರೆ ಅಂತಿದ್ದಾಗೆ ಅಜಿತ್ ಅವರು ಅರ್ಥ ಆಗ್ಲಿಲ್ವಾ, ಇಂಗ್ಲಿಷ್ ಫಿಲಮು ಅದು ನಿನ್ಗೆ ಅರ್ಥ ಆಗಲ್ಲ ಬಾ ಅಂತ ಹೇಳಿ ಭೂಮಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಬಾ ಒಂದ್ ಫೋಟೋ ತಕೊಳೋದಿಕ್ಕೆ ಇಲ್ಲೇ ತಕೊಂಡ್ರಾಗಲ್ವಾ, ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಭೂಮಿ ಕೇಳಿದಾಗ ಅಜಿತ್ ಅವರು ಇಲ್ಲಿ ಚೆನ್ನಾಗ್ ಕಾಣಲ್ಲ ಭೂಮಿ, ಮುಂದೆ ತುಂಬಾ ಚೆನ್ನಾಗ್ ಕಾಣುತ್ತೆ, ಅಲ್ಲೋಗ್ ತಕೊಳ್ಳೋಣ ಬಾ ಅಂತ ಹೇಳ್ಬಿಟ್ಟು ಭೂಮಿ ಅವ್ರ ಕೈನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಇನ್ನು ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.